ನೋಡಿ ಸರ್, ಈ ಕಲರ್ ಬರ್ತದೆ ಸರ್ ಇದು.
ಇದೆ. ನೋಡಿ ನೋಡಿ, ಟೇಸ್ಟ್ ನೋಡಿ.
ನಾನು ಬಾಲ್ಯದಲ್ಲಿ ಪಾಪಸ್ಕಳ್ಳಿ ಅಂತ ತಿಂತಾ ಇದ್ವಿ. ಇದು ಅದನ್ನ ಇಂಪ್ರೂವೈಸ್ ಮಾಡಿಬಿಟ್ಟು ಇದನ್ನ ಈಗ ಡ್ರ್ಯಾಗನ್ ಫ್ರೂಟ್ ಅಂತ ಮಾಡಿದ್ದಾರೆ. ಕಲರ್ ಮಾತ್ರ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ, ಸ್ವೀಟಾಗಿ ಚೆನ್ನಾಗಿದೆ, ತುಂಬಾ
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಮತ್ತು ರೆಡ್ ಆ್ಯಂಡ್ ರೆಡ್ಡು ಬರ್ತದೆ, ವೈಟು ರೆಡ್ ವೈಟ್ ಬರ್ತದೆ.
ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಸಲ ನಾವು ಈಗ 2 ಟನ್ ಕಟ್ ಮಾಡಿದ್ದೀವಿ ಸರ್, ಹಾರ್ವೆಸ್ಟ್ ಮಾಡಿದ್ದೀವಿ. ನಾವಿಲ್ಲಿ ಸಾವಯವ ಮಾಡಿದ್ರದಿಂದ ನಾವು ಇಲ್ಲೇ ಸರ್ ಓನ್ ಮಾರ್ಕೆಟ್ ಮಾಡ್ತಾಯಿದ್ದೀವಿ ಸರ್. ಗೋಣಿಕೊಪ್ಪ ಹುಣಸೂರು ಮೈನ್ ರೋಡಲ್ಲಿ ನಾವು ಇಟ್ಕೊಂಡು 180 ರೂಪಾಯಿಂದ 200ವರೆಗೆ ಮಾರ್ತಾಯಿದ್ದೀವಿ ಸರ್. ಸಾವಯವದಲ್ಲಿ ಮಾಡಿದಿರೋ ಸರ್ ನಾವು ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ, ಮತ್ತು ಕೋಳಿ ಗೊಬ್ಬರ, ಮತ್ತು ಕುರಿ ಗೊಬ್ಬರ, ಮತ್ತು ಬೇವಿನ ಹಿಂಡಿ, ಮತ್ತು ಕಡಲೆ ಹಿಂಡಿ ಹಾಕಿದ್ದೀವಿ ಸರ್. ಈ ಸಲ ನಾವು ಏನು ಕೆಮಿಕಲ್ ಏನು ಯೂಸ್ ಮಾಡೋ, ಫರ್ಟಿಲೈಸರ್ ಯೂಸ್ ಮಾಡಲ್ಲ ಸರ್. ಸುಮಾರು ನಾವು ಒಂದು 50 ಫಾರ್ಮ್ ವಿಸಿಟ್ ಮಾಡಿದ್ದೀವಿ ಸರ್. ತುಂಬ ಎಲ್ಲ ಯಾವ ಟೈಪ್ ಬೆಳೆದವ್ರೆ, ನಾವು ಯಾವ ಟೈಪ್ ಬೆಳಿಬೋದು, ಅಡ್ವಾಂಟೇಜಾಗಿ ತಗೊಂಡು ಅವ್ರು ಯಾವ ಟೈಪ್ ಮಾಡಿ ಫೇಲ್ ಆಗಿದ್ದರೆ ನಾವು ಯಾವ ಟೈಪ್ ಪಾಸ್ ಆಗಬೇಕು ಅನ್ನೋದು ತುಂಬ ನೋಡಿದ್ದೀವಿ ಸರ್. ಹಂಗಾಗಿ ಇವಾಗ ನಾವು ಇಲ್ಲಿ ಸಕ್ಸಸ್ ಆಗೈತೆ ಸರ್. ಮೊದಲೇನೇನು ಹೇಳಿದ್ರಂದರೆ ಅವ್ನಿಗೇನು ತಲೆ ಕೆಟ್ಟೈತಾ, ಕಳ್ಳಿ ಯಾಕೆ ಬಂದವನೆ, ಕಲ್ಲು ನೆಟ್ಟವನೆ, ಇಡೀ ಹೊಲ ತುಂಬ ಕಲ್ಲು ನೆಟ್ಟವನೆ.
ತಂಬಾಕು ಬೆಳೆಗಾರರು ವರ್ಷ ವರ್ಷ ತಂಬಾಕು ಬೆಳೆನ ಕಡಿಮೆ ಮಾಡ್ಕೊಂಡು ಈ ರೀತಿ ಬೇರೆ ಬೇರೆ ಬೆಳೆಗಳನ್ನ ಜೋಡಿಸ್ಕೊತಾ ಇದ್ದಾರೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಪಿರಿಯಾಪಟ್ಟಣ ತಾಲೂಕು ಪಂಚವಳ್ಳಿ ಹತ್ರ ಮುದ್ನಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ನಮ್ಮ ಹರೀಶ್ ಅವ್ರ ತೋಟ ಜಮೀನ್ ನೋಡೋಣ ಅಂತ ಬಂದಿದ್ದೀವಿ. ಇವರು ಒಂದು 1.5 ಎಕರೆನಲ್ಲಿ ಡ್ರ್ಯಾಗನ್ ಫ್ರೂಟ್ ಬೆಳೆದಿದ್ದಾರೆ. ಅದು ಸಾವಯವ ರೀತಿನಲ್ಲಿ ಡ್ರ್ಯಾಗನ್ ಫ್ರೂಟ್ ಬೆಳೆದಿದ್ದಾರೆ. ಇವರು ಮೂಲತಃ ತಂಬಾಕು ಬೆಳೆಗಾರರು. ವರ್ಷ ವರ್ಷ ತಂಬಾಕು ಬೆಳೆನ ಕಡಿಮೆ ಮಾಡ್ಕೊಂಡು ಈ ರೀತಿ ಬೇರೆ ಬೇರೆ ಬೆಳೆಗಳನ್ನ ಜೋಡಿಸ್ಕೊತಾ ಇದ್ದಾರೆ. ಅವ್ರ ಬಾಯಲ್ಲೇ ಕೇಳೋಣ ಇದರ ಸಾಧಕ ಬಾಧಕಗಳು, ವ್ಯವಸಾಯ ಹೇಗೆ, ಮಾರುಕಟ್ಟೆ ಹೇಗ್ ಮಾಡ್ತಾರೆ ಅಂತ ಅವ್ರನ್ನೇ ಕೇಳೋಣ, ಅವ್ರು ಹೇಳ್ತಾರೆ.
ನಮಸ್ತೆ ಸರ್, ನಮ್ಮ ಹೆಸರು ಹರೀಶ್ ಅಂದ್ಬಿಟ್ಟು, ಹರೀಶ್ ಅಪ್ಪಾಜಿಗೌಡ, ಮುದ್ದನಹಳ್ಳಿ, ಕಸ್ಬಾ ಹೋಬಳಿ, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಡಿಸ್ಟಿಕ್ಕು. ಸರ್ ನಾವು ಡ್ರ್ಯಾಗನ್ ಫ್ರೂಟ್ ಮಾಡಿದ್ದೀವಿ ಸರ್. ಮಾಡಿ 3 ವರ್ಷ ಆಯಿತು ಸರ್. ಇಲ್ಲಿಗೆ ಸಾವಯವದಲ್ಲಿ ಮಾಡಿದಿರೋ ಸರ್ ನಾವು ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ, ಮತ್ತು ಕೋಳಿ ಗೊಬ್ಬರ, ಮತ್ತು ಕುರಿ ಗೊಬ್ಬರ, ಮತ್ತು ಬೇವಿನ ಹಿಂಡಿ, ಮತ್ತು ಕಡಲೆ ಹಿಂಡಿ ಹಾಕಿದ್ದೀವಿ ಸರ್. ಈ ಸಲ ನಾವು ಏನು ಕೆಮಿಕಲ್ ಏನು ಯೂಸ್ ಮಾಡೋ, ಫರ್ಟಿಲೈಸರ್ ಯೂಸ್ ಮಾಡಲ್ಲ ಸರ್. ನಾವು ಪೆಸ್ಟಿಸೈಡ್ಸ್ ಏನು ಯೂಸ್ ಮಾಡಲ್ಲ. ನೀಮ್ ಆಯಿಲ್ ಸ್ಪ್ರೇ ಮಾಡ್ತೀವಿ, ಇಲ್ಲಾಂದರೆ ಎಗ್ಗು ಮತ್ತು ನೀಮ್ ಆಯಿಲ್ ಎರಡನ್ನೂ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತೀವಿ ಸರ್. ನಮಗೆ ಹೋದ ಸಲ ಒಂದು 2 ಟನ್ ಬಂದಿತ್ತು ಸರ್ ಎರಡನೇ ಹೋದನೇ ಬೆಳೆಯಲ್ಲಿ. ಈ ಸಲ ನಾವು ಈಗ 2 ಟನ್ ಕಟ್ ಮಾಡಿದ್ದೀವಿ ಸರ್, ಹಾರ್ವೆಸ್ಟ್ ಮಾಡಿದ್ದೀವಿ. ನಾವಿಲ್ಲಿ ಸಾವಯವ ಮಾಡಿದ್ರದಿಂದ ನಾವು ಇಲ್ಲೇ ಸರ್ ಓನ್ ಮಾರ್ಕೆಟ್ ಮಾಡ್ತಾಯಿದ್ದೀವಿ ಸರ್. ಗೋಣಿಕೊಪ್ಪ ಹುಣಸೂರು ಮೈನ್ ರೋಡಲ್ಲಿ ನಾವು ಇಟ್ಕೊಂಡು 180 ರೂಪಾಯಿಂದ 200ವರೆಗೆ ಮಾರ್ತಾಯಿದ್ದೀವಿ ಸರ್ ನಾವು ಡ್ರ್ಯಾಗನ್ ಫ್ರೂಟು. ಮತ್ತು ಹೋದ ಸಲ ಸ್ಟ್ರಾಬೆರಿ ಹಾಕಿದ್ದೆವು ಸರ್ ನಾವು ಕೆಳಗಡೆ. ಅದು ವೆಂಟರ್ ಡೌನ್ ಮತ್ತು ಕ್ಯಾಮರೋಜಾ 2 ವೆರೈಟಿ ಹಾಕಿದ್ದೋ. ಅದು ಮುಗೀತು ಸರ್. ಅದು ಚಳಿಗಾಲದಲ್ಲಿ ಬರೋದು, ಚಳಿಗಾಲಕ್ಕೆ ಮುಗಿಯೋದು. ಟೆಂಪ್ರೇಚರ್ ರೈಸ್ ಆಯ್ತಿದ್ದಂಗೆ ಗಿಡ ಸತ್ತೋಯ್ತದೆ ಸರ್ ಅದು. ಇವಾಗ ನಮಗೆ ಇವಾಗ ಹಾರ್ವೆಸ್ಟ್ ಮಾಡೋಕ್ಕೆ ಹಿಡ್ದು 2 ತಿಂಗಳಾಯಿತು ಸರ್. ನೆಕ್ಸ್ಟು ನವಂಬರ್ವರೆಗೆ ಹಾರ್ವೆಸ್ಟು ಮಾಡ್ಬೋದು ಸರ್. ಇದು ಸೈಕಲ್ ಹೆಂಗೆ ಅಂದರೆ ಸರ್, 20 ದಿನಕ್ಕೊಂದ್ಸಲ ಹೂ ಬರ್ತದೆ ಸರ್. ಇಲ್ಲಿ ನೋಡಿ ಸರ್, ಇದು ಬಡ್ಸ್ ಫಸ್ಟ್ ಬರೋದು.
ಇದು ಮಳೆ ಬಿಸಿಲು ಹೊಡೆದು ಮಳೆ ಆದಮೇಲೆ ಈ ರೀತಿ ಹೂ ಬರ್ತದೆ ಸರ್.
ಹಂಗಲ್ಲ, ಈಗ ನಾವು ಫಸ್ಟು ಗಿಡ ನೆಡೋದು ಹೆಂಗೆ, ಗಿಡ ನೆಡೋದು ಯಾವ ಥರ ನೆಡಬೇಕು ಅದರಿಂದ ಹೇಳ್ಬಿಡಿ ನಮ್ಗೊಂದು ಸ್ವಲ್ಪ.
ಹಾಂ, ಸ್ಟಾರ್ಟಿಂಗ್ ಸ್ಟೇಜ್. ಹಾಂ ಸರಿ ಸರ್.
ನಮ್ಮ ವೀಕ್ಷಕರು ಯಾರೇ ಇದ್ರು ಅವ್ರು ನೋಡಿದಾಗ ಅನುಭವ ಗೊತ್ತಾಗತ್ತೆ ಅವ್ರಿಗೆ. ಡ್ರಾಗನ್ ಫ್ರೂಟ್ ಅಂತ ನೋಡಿರ್ತಾರೆ ಮಾರ್ಕೆಟಲ್ಲಿ, ಬಟ್ ಅದನ್ನ ವ್ಯವಸಾಯ ಪದ್ಧತಿ ಸುಮಾರು ಜನ ಗೊತ್ತಿರೋದಿಲ್ಲ, ಯಾವ ಥರ ನೆಡಬೇಕು, ಯಾವ ಥರ ವ್ಯವಸಾಯ ಮಾಡಬೇಕು ಇದನ್ನ ಅದೊಂಚೂರು ನಮ್ಗೆ ತಿಳಿಸ್ಕೊಡಿ.
ಹ್ಞೂ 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 ಹಾಂ ಸರಿ ಸರ್. ನಾವು ಸ್ಟಾರ್ಟಿಂಗು ಸರ್ ಜಮೀನೆಲ್ಲ ನೀಟಾಗಿ ಉಳುಮೆ ಮಾಡ್ಕೊಂಡು ಐದನೇಗ್ಲು ಹೊಡೆದ್ಬಿಟ್ಟು ಮತ್ತೆ ರೋಟೋವೇಟ್ರ್ ಹೊಡ್ಕೋಬೇಕು ಸರ್. ರೋಟೋವೇಟ್ರ್ ಹೊಡ್ಕೊಂಡು ಮಾರ್ಕ್ ಮಾಡ್ಕೋಬೇಕು ಸರ್. ನಾವು ಏನು ಮಾರ್ಕ್ ಅಂದರೆ ಸರ್ ಸಾಲಿಂದ ಸಾಲಿಗೆ 10, ಗಿಡದಿಂದ ಗಿಡಕ್ಕೆ 8 ಹಾಕಿದ್ದೀವಿ ಸರ್ ನಾವು.
ಎಷ್ಟು ಅಡಿಯಿಂದ ಎಷ್ಟು ಅಡಿಗೆ ಮಾರ್ಕ್ ಮಾಡ್ಕೊಂಡಿದ್ದೀರಾ? ಗಿಡದಿಂದ ಗಿಡಕ್ಕೆ 8 ಅಡಿ, ಸಾಲಿಂದ ಸಾಲಿಗೆ 10 ಅಡಿ ರೈಸ್ಡ್ ಬೆಡ್ ಮಾಡ್ಕೊಂಡಿದ್ದೀರಾ?
8 ಅಡಿ, ಸಾಲಿಗಿಂದ ಸಾಲಕ್ಕೆ 10 ಅಡಿ ಹಾಕಿದ್ದೀವಿ ಸರ್. ರೈಸ್ಡ್ ಬೆಡ್ ಮಾಡಿದ್ದೀವಿ.
ಹ್ಞೂ
ಎಲ್ಲ ಮಾರ್ಕೆಲ್ಲ ಮಾಡ್ಕೊಂಡು ಗುಂಡಿ ತೆಗೆದ್ಬಿಟ್ಟು ಅರ್ಥಗ್ಗಲ್ಲಿ ಗುಂಡಿ ತೆಗೆದ್ಬಿಟ್ಟು ಸರ್ ಫೋಲ್ 7 ಅಡಿ ಫೋಲ್ ಸರ್ ಅದು.
ಹ್ಞೂ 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 ಹ್ಞೂ
ಭೂಮಿಗೆ 2 ಅಡಿ ಉಣಿದೀವಿ ಸರ್. ಮೇಲ್ಗಡೆ 5 ಅಡಿ ಐತೆ ಸರ್. ಇನ್ನದು 7 ಅಡಿ ಕಂಬ, ಭೂಮಿಗೆ 2 ಅಡಿ ಉಣಿದೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಭೂಮಿಗೆಲ್ಲ ನೀಟಾಗಿ ಉಣ್ಬಿಟ್ಟು ಸರ್ ಕೊಟ್ಟಿಗೆ ಗೊಬ್ಬರ ಹಾಕಬೇಕು.
ಹ್ಞೂ
ಎರಡೆರಡು ಮಂಕ್ರಿ ಕೊಟ್ಟಿಗೆ ಗೊಬ್ಬರ ಹಾಕಿ ರೇಸ್ ಬೆಡ್ ಮಾಡಬೇಕು ಸರ್.
ಹ್ಞೂ ಹ್ಞೂ
ಹೈಟ್ ಮಾಡಬೇಕು, ಮಣ್ಣು ಮುಚ್ಚಿಬಿಡ್ಬೇಕು ಸರ್, ನೀಟಾಗಿ ಪ್ಯಾಕ್ ಮಾಡಬೇಕು, ಗೊಬ್ಬರ ಕಾಣದೆ ಇದೆ ಹಿಂಗೆ.
ಸರಿ ಸರಿ ಸರಿ. ಅಂದರೆ ಈ ಗಿಡನ ಎಲ್ಲಿಂದ ತೊಗೊಂಬಂದ್ರಿ ನೀವು ಇದನ್ನು? ಯಾವ ವೆರೈಟಿ ಇದೆ?
ನಾವು ಸರ್ ಇದು ಈ CN cricket pink ಇದು ಸರ್, ಇದು CN cricket pink ಅಂತ ಇದು ಹಾರ್ವಳ್ಳಿಯಿಂದ ತಂದಿರೋ ಸರ್. ಬೆಂಗಳೂರು ಯಲಹಂಕದಿಂದ 4 ಕಿಲೋಮೀಟ್ರು.
ಹ್ಞೂ
ಅವರು ವೇಣುಗೋಪಾಲ್ ರೆಡ್ಡಿ, ಶ್ರೀನಿವಾಸ್ ರೆಡ್ಡಿ ಹತ್ರ ಅಂದ್ಬಿಟ್ಟು ಸರ್ ಇದನ್ನು ತಂದಿರೋದು.
ಹ್ಞೂ
ಮತ್ತು ಆ ಕಡೆ ಅಮೆರಿಕನ್ ಬ್ಯೂಟಿ ಮತ್ತು ಲೀಸಾ ಅಂತ ತಂದಿರೋ ಸರ್ ದಾವಣಗೆರೆ ಸಿದ್ದನೂರು ಅವರು ವರುಣ್ ಅಂದ್ಬಿಟ್ಟು, ಮಂಜುನಾಥ್ ವರುಣ್ ಅಂದ್ಬಿಟ್ಟು ಅವ್ರ ಹತ್ರ ತಂದಿರೋ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಸ್ವಲ್ಪ ಸೈಜ್ ಬಿಗ್ ಸೈಜ್ ಬರ್ತದೆ, ಫ್ರೂಟ್ ಸ್ವಲ್ಪ ಕಮ್ಮಿ ಬರ್ತದೆ ಸರ್ ಇದು.
ಹ್ಞೂ ಹ್ಞೂ
ಅದು ಸ್ಮಾಲ್ ಸೈಜು ಸ್ಮಾಲ್ ಬರ್ತದೆ ಮತ್ತು ಟೇಸ್ಟ್ ಚೆನ್ನಾಗಿರ್ತದೆ ಸರ್ ಅದು.
ಹ್ಞೂ ಹ್ಞೂ
ಇದಕ್ಕೂ ಅದಕ್ಕೂ ಹೋಲಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರ್ತದೆ.
ಹ್ಞೂ
ಮತ್ತು ತುಂಬ ಲೈಕ್ ಮಾಡ್ತಾರೆ ಸರ್ ಅಮೆರಿಕನ್ ಬ್ಯೂಟಿ ಮತ್ತು ಲೀಸಾ ತುಂಬ ಲೈಕ್ ಮಾಡ್ತಾರೆ ಸರ್ ಇಲ್ಲಿ ಲೋಕಲ್ ಜನಗಳು.
ಹ್ಞೂ ಅಂದರೆ ಒಳಗಡೆ ಬಣ್ಣ ಯಾವ ಥರ ಇರುತ್ತೆ ಅವೆಲ್ಲನೂ?
ಬಣ್ಣ ಸರ್ ಕಟ್ ಮಾಡಿ ತೋರಿಸ್ತೀನಿ ಸರ್ ನಿಮ್ಗೆ ಲೈವ್ಗೆ.
ಹಾಂ ಹಾಂ ಹಾಂ.
ಇದು ನೋಡಿ ಸರ್, ಇದು ಕಟ್ ಮಾಡಿದ್ದೀವಿ ಫ್ರೂಟು.
ಯಾವ ಯಾವ ತಳಿ ಕಟ್ ಮಾಡ್ತಾರದು?
ಇದು CN cricket pink sir ಇದು.
ಹಾಂ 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 ಹಾಂ.
ಇದು ಒಳಗಡೆ ಮೇಲ್ಗಡೆ ರೆಡ್ಡು, ಒಳಗಡೆ ಪಿಂಕ್ ಇರ್ತದೆ ಸರ್ ಇದು.
ಸರಿ ಸರಿ ಸರಿ.
ನೋಡಿ ಸರ್ ಕಲರ್ ಇದು.
ಹ್ಞೂ ಹ್ಞೂ
ನೋಡಿ ಸರ್ ಈ ಕಲರ್ ಬರ್ತದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ. ಹಾಂ, ಚೆನ್ನಾಗಿದೆ,
ಪಿಂಕ್.
ಹಾಂ, ಪಿಂಕು, ರೆಡ್ ಆ್ಯಂಡ್ ಪಿಂಕ್ ಅಂದ್ಬಿಟ್ಟು ಸರ್ ಇದು.
ಭಾಳ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಮತ್ತು ರೆಡ್ ಆ್ಯಂಡ್ ರೆಡ್ಡು ಬರ್ತದೆ, ವೈಟು ರೆಡ್ ವೈಟ್ ಬರ್ತದೆ.
ಒಂದು ಸೆಕೆಂಡ್ ಒಂದು ಸೆಕೆಂಡ್ ಹೇಳಿ.
ಬನ್ನಿ ಮೇಡಮ್ ತಿನ್ನಿ ಟೇಸ್ಟು.
ನೋಡಿ ನೋಡಿ, ಟೇಸ್ಟ್ ನೋಡಿ.
ನಾನು ಬಾಲ್ಯದಲ್ಲಿ ಪಾಪಸ್ ಕಳ್ಳಿ ಅಂತ ತಿಂತಿದ್ದೆ. ನಾವೆಲ್ಲ ಚಿಕ್ಕೋರಿದ್ದಾಗ ಪಾಪಸ್ ಕಳ್ಳಿ ಅಂತ ತಿಂತಾ ಇದ್ವಿ. ಇದು ಅದನ್ನ ಇಂಪ್ರೂವೈಸ್ ಮಾಡಿಬಿಟ್ಟು ಇದನ್ನ ಈಗ ಡ್ರ್ಯಾಗನ್ ಫ್ರೂಟ್ ಅಂತ ಮಾಡಿದ್ದಾರೆ. ಕಲರ್ ಮಾತ್ರ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ, ಸ್ವೀಟಾಗಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ನೆಟ್ಟ ಮೇಲೆ ಇದೆಲ್ಲ ಫುಲ್ ಮುಳ್ಳಿರುತ್ತೆ ಇದ್ರಲ್ಲಿ, ಹೆಂಗೆ ಇದು?
ಪೂರ್ತಿ ಮುಳ್ಳು ಸರ್ ಇದರಲ್ಲಿ.
ಪೂರ್ತಿ ಮುಳ್ಳು.
ಹ್ಞೂ
ಮಡಗಿ ಸರ್, ಮಡಗಿ ಒಂದು ಕಡೆ ಮಡಗಿ, ಆಮೇಲೆ ನೋಡೋಣ ಅದನ್ನ.
ಗಿಡ ನೆಟ್ ಹಂಗೆ ರೇಸ್ ಬೆಡ್ ಮಾಡಿ ಸರ್ ಡ್ರಿಪ್ ಮಾಡಬೇಕು.
ಹಾಂ, ಡ್ರಿಪ್ ಮಾಡಬೇಕು.
ಡ್ರಿಪ್ ಮಾಡಿಬಿಟ್ಟು ಟ್ರೈಕೋಡರ್ಮ ಸುಡೋಮನಸ್ ಎಲ್ಲ ಹಾಕ್ಬಿಟ್ಟು ಒಂದು 15 ದಿನ ಬಿಟ್ಬಿಡು ಸರ್.
ಹ್ಞೂ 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 ಹ್ಞೂ
ಬೇವಿನ ಹಿಂಡಿ ಹಾಕ್ಬಿಟ್ಟು 15 ದಿನ ಬಿಟ್ಬಿಡ್ಬೇಕು. ಒಂದ್ಸಲ ನೀರು ಹಾಕ್ಬಿಟ್ಟು 15 ದಿನ ಬಿಟ್ಬಿಡ್ಬೇಕು. ಅದೆಲ್ಲ ನೀಟಾಗಿ ಮಿಕ್ಸ್ ಆಗಿರ್ತದೆ, ಮಣ್ಣಿಗೆಲ್ಲ ನೀಟಾಗಿ ಮಿಕ್ಸ್ ಆಗಿರ್ತದೆ. ಆವಾಗ ತಂದು ಸರ್ ಗಿಡನ 4 ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣಕ್ಕೆ 4 ಗಿಡ ನೆಡಬೇಕು ಸರ್.
ಬುಕ್ಕೆ ನೀವು 4 ಗಿಡ ನೆಟ್ಟಿದ್ದೀರಾ.
4 ಗಿಡ, 4 ಕಡೆಗೆ 4 ಗಿಡ ನೆಡಬೇಕು.
ಹ್ಞೂ
4 ಗಿಡ ನೆಟ್ಟಿ ಸರ್ ಕೆಳಗಡೆಯಿಂದ ಬರ್ತಾನೆ ಇರ್ತವೆ ಸರ್ ಸೂಟ್ಗಳು, ಅಂದರೆ ಚಿಗುರುಗಳು ಬರ್ತಾನೆ ಇರ್ತವೆ.
ಹ್ಞೂ ಹ್ಞೂ
ನಾವೇನು ಮಾಡಬೇಕು ಅಂದರೆ ಚಿಗುರುಗಳೆಲ್ಲ ತೆಗಿಬೇಕು ಸರ್.
ಹ್ಞೂ
ಮದರ್ ತಾಯಿ ಪ್ಲ್ಯಾಂಟು ಒಂದನ್ನೇ ತಗೊಂಡೋಗಿ ನೇರವಾಗಿ ಕಂಬದ ಮೇಲೆ ರಿಂಗ್ ಒಳಗಡೆ ಬರೋವರೆಗೂ ಒಂದೇ ತಗೊಂಡೋಗ್ಬೇಕು ಸರ್.
ಹ್ಞೂ ಹ್ಞೂ
ಒಂದೇ ಗಿಡನ ತಗೊಂಡೋಗ್ಬೇಕು. ಯಾವುದೇ ಬಂದರೂ ಚಿಗುರು ಕಟ್ ಮಾಡ್ತಾನೆ ಇರಬೇಕು.
ಸರಿ.
ಅದು ಬಂದಾದ್ಮೇಲೆ ಸರ್ ಇದು ಯಾವಾಗ ರಿಂಗ್ ಮೇಲೆ ಬರ್ತದೆ ಆವಾಗ ಪ್ರೂನಿಂಗ್ ಮಾಡಬೇಕು ಸರ್ ಅದು.
ಹಾಂ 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 ಓಪನ್ ಆಗುತ್ತೆ.
ಅದರಿಂದ ಬ್ರಾಂಚಸ್ಗಳು ಓಪನ್ ಆಗಬೇಕು. ಬ್ರಾಂಚಸ್ ಒಂದು ಬ್ರಾಂಚಸ್ ಬಂದಮೇಲೆ ಸರ್ ಅದು 3 ತಿಂಗಳು ಟೈಮ್ ಬೇಕು ಸರ್ ಫ್ರೂಟ್ ಬಿಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ನೆಟ್ಟು ವರ್ಷ ಬರಲ್ಲ ಸರ್. ನೆಟ್ಟು ವರ್ಷ ನಮಗೇನು ಒಂದು 28 ಫ್ರೂಟ್ ಬಂದಿತ್ತು ಸರ್.
ಹ್ಞೂ ಹ್ಞೂ
ಅಂದರೆ ಟಾಪಲ್ಲಿ ಬರಲಿಲ್ಲ, ಬಾಟಮಲ್ಲೇ ಬಂದಿತ್ತು. ಗಿಡ ಚೆನ್ನಾಗಿದ್ರದಸಿಂದ ಟೇಸ್ಟ್ ನೋಡಿದೆ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಮತ್ತು ಎರಡನೇ ವರ್ಷ ಹೋದ ಸಲ ಸರ್ ಒಂದು ನಮಗೆ ಒಂದು 2 ಟನ್ ಕುಯ್ದೆವು ಸರ್.
ಹ್ಞೂ ಹ್ಞೂ
ಈ ವರ್ಷ ಈಗ ಆಲೇ 2 ಟನ್ ಹಾರ್ವೆಸ್ಟ್ ಮಾಡಿದ್ದೀವಿ ಸರ್.
ಹ್ಞೂ
ನೆಕ್ಸ್ಟು ಇವಾಗ ಬಡ್ಸ್ ಬತ್ತೈತೆ ಸರ್. ಈಗ ಕಂಟಿನ್ಯೂಸ್ ಇಲ್ಲಿ ನೋಡಿ ಸರ್, ಮಳೆ ಆಯಿತು ಮೊನ್ನೆ, ಮಳೆ ಆಗಿರೋದ್ರದಸಿಂದ ಬಡ್ಸ್ಗಳು ಬರ್ತಾಯಿದೆ ಸರ್.
ಹ್ಞೂ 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 ಹ್ಞೂ
ಈ ಬಡ್ಸ್ ಸೈಕಲ್ ಹೆಂಗೆ ಅಂದರೆ ಸರ್, ಈ ರೀತಿ ಬಂದಾದಮೇಲೆ 15 ದಿನಕ್ಕೆ ಫ್ಲವರ್ ಬರ್ತದೆ ಸರ್.
ಹ್ಞೂ ಹಿಂದ್ಗಡೆ ಫ್ಲವರ್ ಆಗಿದೆ ನೋಡಿ, ಹಿಂದ್ಗಡೆ ಹಿಂದ್ಗಡೆ.
ಇದು ಫ್ಲವರ್ ಸರ್, ಇದು ಹೂವು ಅರಳಿ ಮುಗ್ದಿರೋದು.
ಹಾಂ ಹಾಂ ಮುಗ್ದಿರೋದು.
ಇದು 15 ದಿನಕ್ಕೆ ಫ್ಲವರ್ ಬರ್ತದೆ ಸರ್.
ಸರಿ.
15 ದಿನ ಫ್ಲವರ್ ಬಂದಾದಮೇಲೆ ನಾವು ಈ ರೀತಿ ರಿಮೂವ್ ಮಾಡ್ತೀವಿ ಸರ್ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ರಿಮೂವ್ ಮಾಡಾದ್ಮೇಲೆ ಸರ್ ಒಂದು 28ರಿಂದ ಬಿಸಿಲಿದ್ರೆ 28 ದಿನಕ್ಕೆ ಹಣ್ಣು ಬರ್ತದೆ, ಇಲ್ಲಾಂದರೆ ಮಳೆ ಆದರೆ ಒಂದು ತಿಂಗಳು ಬೇಕು ಸರ್.
ಹ್ಞೂ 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 ಸರಿ ಸರಿ.
ಫ್ರೂಟ್ ಬರೋಕ್ಕೆ ಸ್ಟಾರ್ಟ್ ಆಯ್ತದೆ ಸರ್.
ಇದಕ್ಕೇನಾದರೂ ರೋಗ ಅಥವಾ ಹುಳ ಬಾಧೆ ಬೇರೆ ಏನಾದರೂ ಡೇಂಜರಸ್ ಏನಾದ್ರು ಇದೆಯಾ ನಮಗೆ, ತೊಂದರೆಗಳಿದೆಯಾ?
ರೋಗ ಇರ್ತದೆ ಸರ್, ರೋಗ ಹುಳ ಬಾಧೆ ಇರ್ತದೆ ಸರ್. ಹುಳ ಏನಂದ್ರೆ ಮೇಜರ್ ಹುಳ ಯಾವುದು ಸಮಸ್ಯೆ ಕೊಡ್ತದೆ ಅಂದರೆ ಈ ಕೆಂಪು ಇರುವೆ.
ಹ್ಞೂ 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 ಹ್ಞೂ
ಈ ಕೆಳಗಡೆ ಗಿಡ ನೆಟ್ಟ ತಕ್ಷಣ ಸಿಹಿ ಇರ್ತದೆ ಸರ್, ಅದ್ರದ್ದು ಏನು ತುದಿ ಇರ್ತದೆ, ಅದು ಸಿಹಿ ಇರ್ತದೆ.
ಹ್ಞೂ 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 ಹ್ಞೂ
ಹಂಗಾಗಿ ಇರುವೆ ಬರಕ್ಕೆ ಸ್ಟಾರ್ಟ್ ಆಯ್ತದೆ.
ಹ್ಞೂ
ಆ ಇರುವೆ ಬರ್ದಂಗೆ ನೋಡ್ಕೋಬೇಕು ಸರ್. ನೀಮ್ ಆಯಿಲ್ ಸ್ಪ್ರೇ ಮಾಡ್ಕೋಬೇಕು ಗಿಡಕ್ಕೆ ಸರ್.
ಹ್ಞೂ ಬೇರೆ ಹುಳಕ್ಕೆ ಗಿಡಕ್ಕೆ ಬೇರೆ ಯಾವ್ದಾನ ಕೀಟಗಳು?
ಇದರಲ್ಲಿ ಮೇಜರ್ ಆಗಿ ನಾವು ಡ್ರ್ಯಾಗನ್ ಫ್ರೂಟ್ ಬೆಳಿಲೇಬೇಕು ಅಂದರೆ ಕೈಯಲ್ಲಿ ಹೊಡಿಲೇಬೇಕು ಸರ್, ಸುಣ್ಣ ಹೊಡಿಲೇಬೇಕು ಕಂಪಲ್ಸರಿ.
ಹ್ಞೂ ಸುಣ್ಣ. ಹ್ಞೂ ಹ್ಞೂ
ನಾವು ಸುಣ್ಣ ಹೊಡಿಬೇಕು ಸರ್. ಅಂದರೆ ಇದು ಮೇಯ್ದು ಏನು ಪ್ರಾಬ್ಲಮ್ ಅಂದರೆ ಟೆಂಪ್ರೇಚರ್ ರೇಸ್ ಆದಾಗ ಡಿಸೆಂಬರಿಂದ ರೈಸ್ ಆಯ್ತಾ ಹೋಯ್ತಾ ಇರ್ತದೆ ಸರ್ ಮಾರ್ಚ್ವರೆಗೆ.
ಹ್ಞೂ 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 ಹ್ಞೂ
ಆವಾಗ ನಾವು ಒಂದು 15 ದಿವಸಕ್ಕೆ ಒಂದ್ಸಲ 20 ದಿನಕ್ಕೆ ಒಂದ್ಸಲ ಸ್ಪ್ರೇ ಮಾಡಬೇಕು ಸರ್. ಸುಣ್ಣನ ಸ್ಪ್ರೇ ಮಾಡಬೇಕು.
ಸುಣ್ಣ. ಹ್ಞೂ
ಯಾಕೆ ಅಂದರೆ ಈಗ ಸನ್ಬರ್ನ್ ಆಗದೆ ಇರೋದ್ರಿಂದ, ಸನ್ಬರ್ನ್ ಆಯ್ತದೆ ಸರ್, ಇಲ್ಲ ಅಂದರೆ ಸುಣ್ಣ ಸ್ಪ್ರೇ ಮಾಡಿದ್ರೆ ಯಾವುದೇ ಸೈಡ್ ಎಫೆಕ್ಟ್ ಹಾಕಿಲ್ಲ, ಮಾಡ್ಬೋದು ಸರ್.
ಹ್ಞೂ ಆಗಲ್ಲ.
ಸುಣ್ಣ ಸ್ಪ್ರೇ ಮಾಡ್ಕೋಬೇಕು. ಈಗ ನಮ್ಗೆ ಏನಾದರೂ ಅಕಸ್ಮಾತ್ ಏನಾದರೂ ತುಂಬ ಏನಾದರೆ ಗಿಡಗಳು ಏನಾದ್ರು ಕೊಳೆ ರೋಗ ಏನಾದ್ರು ಬಂದರೆ ಕಾಪರ್ ಆಕ್ಸಿಕ್ಲೋರೈಡ್ ಅಂದರೆ COC, ಅದು ಏಕೆ ಅಂದರೆ ಮೈಲ್ ತೂತ ಇರ್ತದೆ, ಇನ್ನೊಂದು ಸುಣ್ಣ ಇರ್ತದೆ ಸರ್.
ಹ್ಞೂ ಹ್ಞೂ ಸುಣ್ಣ ಇರ್ತದೆ. ಹ್ಞೂ ಹೌದು.
ಅದರದ್ದು ಏನು ಎಫೆಕ್ಟ್ ಹಾಕಿಲ್ಲ ಭೂಮಿಗೆ, ಹಂಗಾಗಿ ಅದನ್ನು ಯೂಸ್ ಮಾಡ್ಬೋದು ಸರ್. ನಾವು ಸ್ಪ್ರೇಗೂ ಮಾಡ್ಬೋದು.
ಸರಿ ಸರಿ ಸರಿ.
ಇದು ಭೂಮಿಗೆ ಏನಾದರೂ ಕೊಳೆ ರೋಗ ಏನಾದ್ರು ಬತ್ತು ಅಂತಂದರೆ ಅಲ್ಲಿಗೂ ಹಾಕಿದ್ರೆ ಅಲ್ಲಿ ಕ್ಲಿಯರ್ ಆಯಿತು ಸರ್, ಡ್ರಿಂಚಿಂಗು ಮಾಡ್ಬೋದು.
ಹ್ಞೂ ಡ್ರೆಂಚಿಂಗು ಹ್ಞೂ
ಬಟ್ ಏನಾರೇ ಒಂದು ಕಡೆ ಎರಡು ಕಡೆ ಒಂದು ಗಿಡ ಇಷ್ಟ ಐತೆ, 455 ಕಂಬ ಐತೆ ಸರ್ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಒಂದು 2-3 ಕಡೆ ಏನಾರು ಬಂದರೆ ರೋಗ, ಒಂದು ಕಡ್ಡಿ ತಗೊಬಿಟ್ಟು ಈ ರೀತಿ ಗೀಜ್ಬಿಟ್ಟು ಕ್ಲೀನ್ ಮಾಡಿಬಿಟ್ರೆ ಸರ್ ಅಲ್ಲಿಗೆ ಕ್ಲೋಸ್ ಸ್ಟಾಪ್ ಆಯ್ತು ಸರ್ ರೋಗ ಅದು.
ಹ್ಞೂ ಓಕೆ ಓಕೆ ಓಕೆ.
ಅದ್ರದ್ದೇನು ಮೇಜರ್ ಏನು ಇಶ್ಯೂಸ್ ಏನಿಲ್ಲ ಸರ್.
ಹ್ಞೂ ಹ್ಞೂ
ಹುಳ ಏನಾರು ಬಂದಾಗ ನೋಡ್ಕೋತೀವಿ ಸರ್. ಹುಳ ಏನಾರು ಬಂದರೆ ನಾವು ನೀಮಾಯಲ್ಲು ಮತ್ತು ಎಗ್ಗು ಮೊಟ್ಟೆನೂ ನೀಮಾಯಲ್ನೂ ಮಿಕ್ಸ್ ಮಾಡ್ಕೊಂಡು ಹೊಡೆದ್ರೆ ಸರ್ ಹುಳ ಕ್ಲಿಯರ್ ಆಯ್ತದೆ ಸರ್.
ಹ್ಞೂ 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 ಸರಿ ಸರಿ ಸರಿ,
ಅದ್ರದ್ದೇನು ಹುಳಂದೇನು ಸಮಸ್ಯೆ ಇಲ್ಲ ಸರ್ ಇದಕ್ಕೆ.
ಒಳ್ಳೇದು ಒಳ್ಳೇದು.
ಸುಣ್ಣ ಮಾತ್ರ ಕಂಪಲ್ಸರಿ ಸುಣ್ಣ ಸ್ಪ್ರೇ ಮಾಡಬೇಕು sir. December, January, February, March, ಏಪ್ರಿಲ್ವರೆಗೂ ಮಾಡ್ತಾನೆ ಇರಬೇಕು.
ಹ್ಞೂ ಹ್ಞೂ
ನಾವು ಎಲ್ಲಿ ಯಾವಾಗ ಸ್ಟಾಪ್ ಮಾಡ್ತೀವಿ ಅಂದರೆ ಇದರಲ್ಲಿ ಗಿಡದಲ್ಲಿ ಫ್ಲವರ್ ಯಾವಾಗ ಬರೋಕ್ಕೆ ಸ್ಟಾಪ್ ಆಯ್ತದೆ, ಬತ್ತಕ್ಕೆ ಸ್ಟಾರ್ಟ್ ಆಯ್ತದೆ ಫ್ಲವರು, ಆವಾಗ ನಾವು ಸುಣ್ಣ ಹೊಡೆಯಲ್ಲ ಸರ್.
ಹೊಡಿಯಲ್ಲ.
ಸುಣ್ಣ ಹೊಡೆದ್ರೆ ಗಿಡ ಹಣ್ಣಿನ ಮೇಲೆ ಕರೆ ಕೂತ್ಕೋತದೆ ಸರ್ ಅದು.
ಸೊ ಹಂಗಂದ್ರೆ ಇದು ಒಂದು ನಮಗೆ ಬೇಸಿಗೆ ಕಾಲದಲ್ಲಿ ಇದು ಹಣ್ಣು ಬರಲ್ಲ, ಸಿಗಲ್ಲ ನಮ್ಮ ಹತ್ರ.
ಇಲ್ಲ ಸರ್, ನಾವು ಯಾಕೆ ಇದ್ರ ಮಳೆಗಾಲ ಅಂದರೆ ಮಾರ್ಚಿಯಿಂದ ನಮಗೆ ಪ್ರಥಮವಾಗಿ ಯಾವಾಗ ಮಳೆಗೆ ಮಾರ್ಚಿಗೆ ಬೀಳ್ಬೋದು ಸರ್, ಇಲ್ಲ ಏಪ್ರಿಲ್ಗೆ ಬೀಳ್ಬೋದು, ಇಲ್ಲ ಮೇಗೆ ಬೀಳ್ಬೋದು.
ನಮಗೆ ಹಣ್ಣು ಸಿಗುವಂಥದ್ದು ಈಗ ಮಳೆಗಾಲ ಪ್ರಾರಂಭ ಆಗಿ ಚಳಿಗಾಲಕ್ವರೆಗೂ, ಮಾರ್ಚಿಯಿಂದ. ಹ್ಞೂ ಏಪ್ರಿಲ್ ಮಳೆ ಬೀಳ್ಬೋದು. ಹ್ಞೂ
ಪ್ರಥಮವಾಗಿ ನಮಗೆ ಮಳೆ ಬಿದ್ದ ಮೇಲೆ ಅದು ಬಡ್ಡಿಂಗ್ ಸ್ಟಾರ್ಟ್ ಆಗೋದು ಸರ್.
ಬರ್ಡಿಂಗ್ ಶುರು ಆಯ್ತದೆ.
ನಮಗೆ ಏಪ್ರಿಲ್ಗೂ ಬೀಳಲಿಲ್ಲ ಅಂದರೆ ಏಪ್ರಿಲ್ಗೂ ಸ್ಟಾರ್ಟ್ ಆಗಲ್ಲ, ಮಾರ್ಚಿಗೆ ಬಿದ್ದರೆ ಮಾರ್ಚಿಗೆ ಸ್ಟಾರ್ಟ್ ಆಯ್ತದೆ, ಇಲ್ಲಾಂದರೆ ಮೇಗೆ ಬಿದ್ದರೆ ಮೇಗೆ ಸ್ಟಾರ್ಟ್ ಆಗೋದು.
ಹ್ಞೂ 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 ಹ್ಞೂ
ಮೊದಲನೇ ಮಳೆ ಮಾತ್ರ ಕಂಪಲ್ಸರಿ ಬೀಳಬೇಕು ಸರ್.
ಹ್ಞೂ ಹ್ಞೂ
ಅದು ಬಿದ್ದು ಒಂದು 2-3 ದಿನಕ್ಕೆ ಸ್ಟಾರ್ಟ್ ಆಯಿತು ಸರ್. ಇನ್ನು ಮತ್ತೆ 20 ದಿನಕ್ಕೊಂದ್ಸಲ 20 ದಿನಕ್ಕೊಂದ್ಸಲ ಬರ್ತಾನೆ ಇರ್ತದೆ ಸರ್ ಹೂವು ಅದು.
ಸರಿ ಸರಿ. ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಏನಂದರೆ ತುಂಬ ಈಗ ನಮ್ಮ ಕೂರ್ಗು ನಿಯರೆಸ್ಟ್ ಹತ್ರ ಇರೋದ್ರದಸಿಂದ ನಮಗೆ ಫ್ಲವರು ಏನಾರು ತುಂಬ ಏನಾರೇ ಈ ಫ್ಲವರ್ ಬರೋ ಟೈಮಲ್ಲಿ ತುಂಬ ಏನಾರು ಮಳೆ ಆದರೆ ಅದೊಂದು ಜಂಪ್ ಆಯ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಫ್ಲವರ್ ಬರಲ್ಲ ಆ ಟೈಮಲ್ಲಿ.
ಹ್ಞೂ
ನೆಕ್ಸ್ಟು ಬಿಸಿಲು ಹೊಡೆದು ಮಳೆ ಬಂದಾಗ ಬರ್ತದೆ ಸರ್.
ಹ್ಞೂ
ಅದೊಂದು ಈ ಕಡೆ ಕೂರ್ಗಲ್ಲಿ ಬೆಳಿಬೇಕು ಅಂದರೆ ಈಗ ಉತ್ತರ ಕರ್ನಾಟಕ ಬೆಳೆದ್ರೆ ಆ ಕಡೆ 6ರಿಂದ 7 ಬಾರಿ ಫ್ರೂಟ್ ಬರ್ತದೆ ಸರ್ ಅಲ್ಲಿ.
ಹ್ಞೂ ಬರ್ತದೆ. ಹ್ಞೂ
ನಮ್ಮಲ್ಲಿ ಇಲ್ಲಿ ಒಂದು ಕಡೆ ಒಂದು ಸಲ ಎರಡು ಸಲ ಜಂಪ್ ಆದರೂ ಒಂದು 4ರಿಂದ 5 ಬಾರಿ ನಮಗೂ ಬರ್ತದೆ.
ಹ್ಞೂ ಇದಕ್ಕೆ ಮೈನ್ ಬಿಸಿಲು ಬೇಕು, ಚೆನ್ನಾಗಿದ್ದಕ್ಕೆ ಬಿಸಿಲು ಬೇಕು, ನೆರಳಲ್ಲಾಗಲ್ಲ.
ಮೈನ್ ಬಿಸಿಲು ಬೇಕು ಸರ್. ಮತ್ತು ಈ ನೆರಳಲ್ಲಿ ಆಗಲ್ಲ ಸರ್. ಈಗ ನಮ್ದು ಆ ಸೈಡು ಸ್ವಲ್ಪ ನೆರಳೈತೆ ಮರಗಳು, ಅಲ್ಲಿ ಫ್ಲವರು ಬರಲ್ಲ, ಹಣ್ಣು ಬರಲ್ಲ ಸರ್.
ಹ್ಞೂ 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 ಹ್ಞೂ
ಗಿಡನೇ ಡೆವಲಪ್ ಹಾಕಿಲ್ಲ. ಒಂದು ಗಿಡ ಡೆವಲಪ್ ಆದರೂ ಇದು ಹಣ್ಣಂತೂ ಬರಲ್ಲ.
ಹಣ್ಣಂತೂ ಬರಲ್ಲ,
ಸೂರ್ಯನ ನೇರವಾಗಿ ಸೂರ್ಯನ ಬೆಳಕು ಬೀಳಬೇಕು ಸರ್, ಇದಕ್ಕೆ ಇಂಪಾರ್ಟೆಂಟ್ ಆಗಿ.
ಚೆನ್ನಾಗಿ ಬೀಳ್ಬೇಕು ಇದಕ್ಕೆ, ಅದು ಇಂಪಾರ್ಟೆಂಟು.
ಹ್ಞೂ ಹಾಂ
ಅದು ಉಳ್ದಂತೆ ಬೇರೆ ಏನು ಸಮಸ್ಯೆಗಳು ಇರೋದಿಲ್ಲ ಅಷ್ಟೊಂದು. ಇದನ್ನ ಈಗ ಬಂದಿದೆಯಲ್ಲ, ಇದನ್ನ ಕಟ್ ಮಾಡಿ ನೆಟ್ಟರೆ ಬರುತ್ತಾ ಗಿಡ?
ಹ್ಞೂ ಸರ್, ಇದನ್ನ ಕಟ್ ಮಾಡಿ ನೆಟ್ಟರೆ ಬರಲ್ಲ ಸರ್. ಇದು ಇದು ಇದೆಲ್ಲ ಎಳೆದು ಸರ್.
ಹಾಂ, ಯಾವ ಥರ ನೆಡಬೇಕು ಮತ್ತೆ?
ಇದು ಅಂದರೆ ಬಲ್ತಿಲ್ಲ ಸ್ಟೆಮ್ ಇದು, ಇದನ್ನು ಎಳೆದು ಸರ್.
ಹಾಂ ಹಾಂ ಹಾಂ, ಯಾವ ಥರದ್ದು ನೆಡಬೇಕು?
ಯಾವ್ದು ನೆಡಬೇಕು ಅಂದ್ರೆ ನೋಡಿ ಸರ್, ಇದು ಫ್ರೂಟ್ ಕಟ್ ಮಾಡಿದ್ದೀವಿ ಸರ್ ಇದರಲ್ಲಿ.
ಹಾಂ, ಹೌದು ಹೌದು, ಹಣ್ಣು ಕಟ್ ಮಾಡೋದು.
ಈ ಹಣ್ಣು ಕಟ್ ಮಾಡೋದ್ರದಿಂದ ಇಲ್ಲಿ ಒಳಗಡೆ ಸ್ಟೆಮ್ ಇರ್ತದೆ, ಗಟ್ಟಿ ಇರ್ತದೆ ಅದು.
ಹಾಂ ಹಾಂ
ನಾವು ಇದನ್ನ ಕಟ್ ಮಾಡಿ ಇಲ್ಲಿ ನೆಟ್ಟರೆ ಬೇಗ ಫ್ರೂಟ್ ಬರ್ತದೆ ಸರ್.
ಹಾಂ.
ಇದು ಗಿಡನೂ ಬೇಗ ಬರ್ತದೆ.
ಓ, ಗಿಡ ಬೆಳೀತದೆ ಬೇಗ.
1-1.5 ವರ್ಷಕ್ಕೆಲ್ಲ 15 ತಿಂಗಳು 18 ತಿಂಗಳಿಗೆಲ್ಲ ಫ್ರೂಟ್ ಕಟ್ ಮಾಡ್ಬೋದು.
ಹಾಂ ಹಾಂ,
ಬಟ್ ನಾವು ಇದೆಲ್ಲ ನೆಟ್ಟರೆ ಸರ್ ಕೊಳ್ತೈತದೆ, ಕೊಳ್ತೈತೆ.
ಕೊಳ್ತಾ ಇರ್ತದೆ. ಈಗ ಸಸಿಗಳು ಬೇಕು ಅಂದರೆ ನಿಮ್ಗೆ ಕೊಡ್ತೀರಾ?
ಮತ್ತೆ 2 ವರ್ಷ 3 ವರ್ಷ ಬೇಕು.
ಓಕೆ, ಬೇರೆ ಯಾರು ನಡಬೇಕು ಮಾಡಬೇಕು ಅಂದರೆ?
ನೋಡ್ತೀವಿ ಸರ್. ನಾವೀಗ 3 ವರ್ಷ ಆಗಿರೋದ್ರಿಂದ ನಾವು ಪ್ರೂನಿಂಗ್ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟು ಪ್ರೂನಿಂಗ್ ಮಾಡ್ತೀವಿ ಸರ್ ನಾವು. ಯಾಕೆಂದರೆ ತುಂಬ ಎಲ್ಲ ಬೆಳೆದಾದ್ಮೇಲೆ ಫ್ಲವರ್ ಜಾಸ್ತಿ ಬರ್ತದೆ, ಹಣ್ಣು ಬರ್ತದೆ ಅಂದ್ಬಿಟ್ಟು ಬಿಟ್ಕೊಂಡಿದ್ದೀವಿ ಸರ್.
ಹ್ಞೂ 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 ಹ್ಞೂ
ನೋಡೋಣ, ನೆಕ್ಸ್ಟು ಮುಂದಿನ ದಿನಗಳಲ್ಲಿ ನೋಡಬೇಕು ಸರ್.
ಇದಕ್ಕೇನೇ ತರಬೇತಿ ತೊಗೊಂಡಿದ್ರಾ ಎಲ್ಲಾದರೂ, ಹೆಂಗಾದರೂ ಹೆಂಗೆ ಮಾಡಬೇಕು ಅಂತ?
ನಾವು IAHR ICAR ಕಡೆಯಿಂದ ತೊಗೊಂಡಿದ್ದೀವಿ ಸರ್.
IHR ಇಂದ ಹೆಸರುಘಟ್ಟದಲ್ಲಿ ನೀವು?
ICAR ನಮ್ಮ ಗುರುಗಳು ಆದಂಥ ಡಾಕ್ಟರ್ ಕರುಣಾಕರನ್ ಸರ್ ಅವರು IAHR ICAR ಅಂದರೆ ಹೆಸರುಘಟ್ಟ ಮತ್ತು ತುಮಕೂರು ಹಿರೇಹಳ್ಳಿ, ಅವ್ರ ಎರಡು ಕಡೆನೂ ಅವರೇ ಸರ್ ಇದು ಡ್ರ್ಯಾಗನ್ ಫ್ರೂಟು ರಿಸರ್ಚ್ ಮಾಡಿರೋದು.
ಹಾಂ ಹಾಂ ಹೆಸರುಘಟ್ಟ. ಹ್ಞೂ ಹ್ಞೂ
2015-16ನೇ ಸಾಲಿಂದ ಮಾಡವ್ರೆ ಸರ್.
ಹ್ಞೂ
ಅವರೇ ನಮ್ಮ ಗುರುಗಳು. ನಾವೇನಿಲ್ಲ ಅಂದ್ರೆ ಒಂದು ಫೋಟೋ ಹಾಕಿ, ನಮ್ಗೇನೋ ಒಂದು ಸಣ್ಣ ಪ್ರಾಬ್ಲಮ್ ಬಂತು, ನಾವು ಸರ್ ವಾಟ್ಸಪ್ಪಲ್ಲಿ ಒಂದು ಫೋಟೋ ಹಾಕ್ಬಿಟ್ಟು ಅವ್ರಿಗೆ ಸರ್ ಹಿಂಗಾಗೈತೆ ಪ್ರಾಬ್ಲಮ್ಮು ಅಂತ ಹೇಳಿದ್ರೆ ಸಜೆಷನ್ ಕಳಿಸ್ಕೊಡ್ತಾರೆ ಸರ್.
ಹ್ಞೂ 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 ಅವರು ಸಜೆಷನ್ ಕಳಿಸ್ತಾರೆ.
ಅವ್ರು ಏನಾರು ಮೀಟಿಂಗ್ ಗೀಟಿಂಗಲ್ಲಿ ಏನಾರು ಇದ್ದರೆ ಅವರು ಸರ್ ಸಂಜೆ ಕಂಪಲ್ಸರಿ ಒಂದು 8 ಗಂಟೆ ಮೇಲೆ ಕಂಪಲ್ಸರಿ ಫೋನ್ ಮಾಡಿ ಏನಾಯಿತು ಸರ್, ಹೆಂಗೈತೆ ಬಂದೈತಾ, ಏನು ಪ್ರಾಬ್ಲಮ್ ಏನೋ, ಅದಕ್ಕೇನು ಪರಿಹಾರ ಹೇಳೋರು ಸರ್.
ಹ್ಞೂ ಹ್ಞೂ
ನಾವು ಫಸ್ಟು ಸ್ಟಾರ್ಟಿಂಗಿಂದ ಅಂದರೆ ಇದ್ರ ನೆಡೋಕ್ಕಿಂತ ಮುಂಚೆ ಗಿಡ ತರಬೇಕಾದ್ರೆ ಅವ್ರ ಹತ್ರ ಮಾಹಿತಿ ತೊಗೊಂಡು ಸರ್.
ಹ್ಞೂ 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 ಹ್ಞೂ
ನಾವು ತುಮಕೂರು ಹಿರೇಹಳ್ಳಿಗೆ ಹೋಗಿ ಅಲ್ಲಿ ಪ್ರಾಯೋಗಿಕವಾಗಿ ಮಾಡವ್ರೆ ಸರ್. ಅಲ್ಲೂ ನೋಡಿದ್ವಿ, ಮತ್ತು ಹೆಸರುಘಟ್ಟದಲ್ಲಿ ನೋಡಿದ್ವಿ, ಮತ್ತು ತುಂಬ ಈಗ ನಾವು ತುಂಬ ರೈತರನ್ನ ನೋಡಿದ್ವಿ ಸರ್. ಮತ್ತು ನಮಗೆ ಮಾರ್ಗದರ್ಶನ ಅಂದರೆ ನಾವು ಕೆಫಾ ಅಂದ್ಬಿಟ್ಟು ಒಂದು ಅಸೋಸಿಯೇಷನ್ ಮಾಡಿದ್ವಿ sir, Karnataka executive fruit farm association ಅಂದ್ಬಿಟ್ಟು.
ಹ್ಞೂ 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 ಹ್ಞೂ.
ಅದರಲ್ಲಿ ಡಾಕ್ಟರ್ ನಮ್ಮ ಅರುಣ್ ಸರ್ ಅವರೇ, ಮತ್ತು ತುಂಬ ಜನ ವೇಣುಗೋಪಾಲ್ ಸರ್ ಅವರೇ, ಹಾಲಪ್ಪ ಸರ್ ಅವರೇ, ಮತ್ತು ನಮ್ಮ ಹಿರಿಯರಾದಂಥ ಮಂಜುನಾಥ್ ಅಂದರೆ ಜಾವಗಲ್ ಮಂಜುನಾಥ್ ಸರ್ ಅವರು ಹೋದ್ಸಲ ಆಲೇ 3-4 ವರ್ಷ ಆಯಿತು, ಅವ್ರ ಹತ್ರನೂ ಹೋಗಿ ನಾವು ಮಾಹಿತಿ ತೊಗೊಂಡಿದ್ವಿ ಸರ್. ಸುಮಾರು ನಾವು ಒಂದು 50 ಫಾರ್ಮ್ ವಿಸಿಟ್ ಮಾಡಿದ್ವಿ ಸರ್. ತುಂಬ ಎಲ್ಲ ಯಾವ ಟೈಪ್ ಬೆಳೆದವ್ರೆ, ನಾವು ಯಾವ ಟೈಪ್ ಬೆಳಿಬೋದು, ಅಡ್ವಾಂಟೇಜಾಗಿ ತಗೊಂಡು ಅವ್ರು ಯಾವ ಟೈಪ್ ಮಾಡಿ ಫೇಲ್ ಆಗಿದ್ದರೆ ನಾವು ಯಾವ ಟೈಪ್ ಪಾಸ್ ಆಗಬೇಕು ಅನ್ನೋದು ತುಂಬ ನೋಡಿದ್ವಿ ಸರ್. ಹಂಗಾಗಿ ಇವಾಗ ನಾವು ಇಲ್ಲಿ ಸಕ್ಸಸ್ ಆಗೈತೆ ಸರ್. ಮೊದಲೇನೇನು ಹೇಳಿದ್ರಂದರೆ ಅವ್ನಿಗೇನು ತಲೆ ಕೆಟ್ಟೈತಾ, ಕಳ್ಳಿ ಯಾಕೆ ಬಂದವನೇ, ಕಲ್ಲು ನೆಟ್ಟವನೇ, ಇಡೀ ಹೊಲ ತುಂಬ ಕಲ್ಲು ನೆಟ್ಟವನೇ, ಅವನೇನು ಬೆಳಿತಾನೆ ಏನೋ ಅಂತ. ಬಟ್ ಈ ಭೂಮಿ ತಾಯಿ ನಂಬಿದ್ರೆ ಯಾರಿಗೂ ಮೋಸ ಆಗಲ್ಲ ಸರ್. ನಾವು ಈಗ ಭೂಮಿ ತಾಯಿ ನಂಬ್ಕೊಂಡು ಮಾಡ್ದೋ, ಇವಾಗ ಸಕ್ಸಸ್ ಆಗೈತೆ ಸರ್. ತುಂಬ ಚೆನ್ನಾಗಿ ಬಂದೈತೆ ಫ್ರೂಟು. ಮತ್ತು ನಮ್ಮದು ಸೂಪರ್ ಟೇಸ್ಟು ಸರ್. ನಾವು ಆರ್ಗಾನಿಕ್ ಮಾಡಿರೋದು. ನಮ್ಮ ಫ್ರೂಟ ಯಾರೇ ತಿಂದರೂ ಒಳ್ಳೆ ಟೇಸ್ಟ್ ಐತೆ. ಬಟ್ ಅವರು ಮಾರ್ಕೆಟಲ್ಲಿ ತೊಗೊಂಡು ತಿಂದೋದ್ರದ್ದು ತರೋದಕ್ಕೂ ನಮ್ಮಲ್ಲಿ ತಿನ್ನೋದಕ್ಕೂ ತುಂಬ ವ್ಯತ್ಯಾಸ ಐತೆ ಸರ್. ಟೇಸ್ಟು ಚೆನ್ನಾಗೈತೆ. ಹಂಗಾಗಿ ಕೂರ್ಗಲ್ಲಿ ಸರ್ ನಮ್ಮದು ಫ್ರೂಟು ತುಂಬ ಲೈಕ್ ಮಾಡ್ತಾರೆ. ಮತ್ತು ಕೇರಳ ನಮ್ಮದು ಹೈವೇ ಅಲ್ವಾ ಸರ್, ಹಂಗಾಗಿ ತುಂಬ ಲೈಕ್ ಮಾಡ್ತಾರೆ. ನಮಗೆ ಮಾರ್ಕೆಟು ನಾವು ಬೆಂಗಳೂರಾಗಲಿ ಮೈಸೂರಾಗಲಿ ತುಂಬ ಏನು ಹೋಗಲ್ಲ. ಹೆವಿ ಫ್ರೂಟ್ ಏನಾರು ಬಂದರೆ ನಾವು ಹೊರಗಡೆ ಕಳಿಸ್ತೀವಿ ಸರ್. ಇದು ನಾವಿಲ್ಲ ಅಂದರೆ ಡೈಲಿ ಇಲ್ಲೇ ಮಾರ್ತಿದ್ವಿ ಸರ್. ಅಳೂರು ಗೇಟ್ ಹತ್ರ ಮೇಯ್ನ್ ರೋಡಲ್ಲಿ, ಹುಣಸೂರು ಟು ವಿರಾಜಪೇಟೆ ಮೇಯ್ನ್ ರೋಡಲ್ಲಿ ನಾವು ಮಾರ್ಕೆಟ್ ಮಾಡ್ತಾಯಿದ್ದೀವಿ ಸರ್. ಪರವಾಗಿಲ್ಲ ಸರ್, ಮಾರ್ಕೆಟ್ ಏನು ಸಮಸ್ಯೆ ಇಲ್ಲ.
ಈ ಡ್ರ್ಯಾಗನ್ ಫ್ರೂಟಲ್ಲಿ ಯಾವ ಪೋಷಕಾಂಶ ಚೆನ್ನಾಗಿರುತ್ತೆ, ಯಾಕೆ ತಿನ್ಬೇಕು ಇದನ್ನ ಜನ?
ಇದನ್ನ ಸರ್ ಇಂಪಾರ್ಟೆಂಟಾಗಿ ಈ ಡೆಂಗ್ಯೂ ಜ್ವರ ಬಂದಿರೋರು ತುಂಬ ಯೂಸ್ ಮಾಡ್ತಾರೆ. ಕಿವಿ ಫ್ರೂಟು ಬದಲು ಇದನ್ನೇ ಯೂಸ್ ಮಾಡ್ತಾರೆ ಸರ್. ಯಾಕೆ ಅಂದರೆ ಈ ಒಂದು ದಿನಕ್ಕೆ ಸರ್ ಬಿಳಿ ರಕ್ತ ಕಣಗಳು ಒಂದು ದಿನಕ್ಕೆ 1 ಲಕ್ಷ ರೈಸ್ ಆಯ್ತು ಸರ್. ಒಂದು ಫ್ರೂಟ್ ತಿಂದರೆ 1 ಲಕ್ಷ ಬಿಳಿ ರಕ್ತ ಕಣಗಳು ಅಂದರೆ ಬಿಳಿ ರಕ್ತ ಕಣಗಳು ಡೆವಲಪ್ ಆಯ್ತದೆ ಸರ್. ಹಂಗಾಗಿ ತುಂಬ ಯೂಸ್ ಮಾಡ್ತಾರೆ. ಜ್ವರ ಇರೋರು ಆಗ್ಬೋದು, ಈಗ BP ಇರೋರು, ಶುಗರ್ ಇರೋರು, ಮತ್ತು ಇದು ಒಮೆಗಾ 3, ಒಮೆಗಾ 6 ಮತ್ತು ಸಿ ವಿಟಮಿನ್ ಇರೋದ್ರಿಂದ ಈ ಕ್ಯಾನ್ಸರ್ ಇರೋರುವೇ ತಿನ್ಬೋದು ಸರ್ ಇದ್ದ. ಯಾಕೆ ಅಂತಂದರೆ ಇದು ಸರ್ ಕ್ಯಾನ್ಸರ್ ಸೆಲ್ ಉತ್ಪತ್ತಿ ಆಯ್ತದೆ. ಒಂದ್ಸಲ ಕ್ಯಾನ್ಸರ್ ಬಂದರೆ ಅದು ಉತ್ಪತ್ತಿ ಆಯ್ತಾ ಇರ್ತದೆ ಅಂದರೆ ಕ್ಯಾನ್ಸರ್ ಜಾಸ್ತಿ ಆಯ್ತಾ ಇರುತ್ತೆ ಸರ್. ಇದು ಫೈಬರ್ ಅಂಶ ಇರೋದ್ರಿಂದ ಅದ್ರನ್ನ ತಡೆಗಟ್ತದೆ ಸರ್. ಉತ್ಪತ್ತಿ ಆಗೋದನ್ನೇ, ಆ ಸೆಲ್ಸ್ಗಳನ್ನ ಉತ್ಪತ್ತಿ ಆಗೋದನ್ನೇ ತಡೀತದೆ ಸರ್. ಮತ್ತು BP ಇರೋರು ಮತ್ತು ಶುಗರ್ ಇರೋರ್ಗು ತಿಂದರೆ ಅನುಕೂಲ ಆಗೈತೆ ಸರ್, ಕಮ್ಮಿ ಆಯ್ತದೆ. BP sugar ಎಲ್ಲ ನಾರ್ಮಲ್ ಬರ್ತದೆ. ಮತ್ತು ಇದು ಕೂದಲು ಹೇರು, ಇದು ಲೇಡೀಸ್ ಮತ್ತು ಇಂಪಾರ್ಟೆಂಟಾಗಿ ಹೇರ್ ಇದು ಸೈನಿಂಗ್ ಬರ್ತದೆ ಸರ್. ಮತ್ತು ಸ್ಕಿನ್ನು ಸೈನ್ ಬರ್ತದೆ. ಇದು ನಾವು ಇದರ ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ಕುಡಿಯೋದ್ರ ದಸಿಂದ ಮತ್ತು ಕೂದಲಿಗೆ ಮತ್ತು ಕಣ್ಣಿಗೆ ಮತ್ತು ಚರ್ಮಕ್ಕೆ ಒಳ್ಳೆಯದು ಸರ್. ಹಂಗಾಗಿ ತುಂಬ ಯೂಸ್ ಮಾಡ್ತಾವ್ರೆ ಸರ್ ಇದನ್ನ.
ಭಾಳ ಸಂತೋಷ. ಇನ್ನೊಂದು ಮಾತು, ಈಗ ನೀರು ನಿರ್ವಹಣೆ ಹೇಳಿದ್ರಿ, ಕಳೆ ನಿರ್ವಹಣೆ ಯಾವ ಥರ ಮಾಡ್ತೀರಾ ನೀವು?
ನಾವು ಕಳೆ ನಿರ್ವಹಣೆ ನೋಡಿ ಸರ್, ಈಗ ನೋಡ್ಬೋದು ನೀವು, ಇವಾಗ ಮಳೆ ಆಗೈತೆ ಅಂದ್ಬಿಟ್ಟು ನಾವು ಕಳೆ ಕೀಳಿಸ್ತಾ ಇದ್ವಿ.
ಹ್ಮ್
ನಾವು ಕಳೆ ನಾಶಕ ಹೊಡೆಯಲ್ಲ ಸರ್.
ಹ್ಮ್
ಯಾಕೆಂದರೆ ಈ ಎರೆಹುಳು ಸತ್ತೋಯ್ತದೆ ಅಂದ್ಬಿಟ್ಟು ನಾವು ಕಳೆನಾಶಕ ಹೊಡೆಯಲ್ಲ, ನಾವು ಕೈಯಿಂದನೇ ಕೀಳಿಸ್ತೀವಿ ಸರ್ ಕಳೆನಾಶಕ. ಅಲ್ಲಿ ಸೆಂಟ್ರಲ್ ಮಾತ್ರ ಪವರ್ ವೀಡಲ್ಲಿ ನಾವು ರೋಟಾವೇಟ್ರ್ ಹೊಡಿತೀವಿ ಸರ್ ಅಲ್ಲಿ ಸೆಂಟ್ರಲ್ಲಿ. ಇನ್ನೆಲ್ಲ ಇಲ್ಲಿ ಬೊಡ್ಡೆಲ್ಲಿ ಆಗ್ಬೋದು, ಇಲ್ಲಿ ಲೈನಲ್ಲಿ ಆಗ್ಬೋದು, ನಾವು ಕೈಲೇ ಕಳೆ ನಿರ್ವಹಣೆ ಮಾಡ್ತೀವಿ.
ಹರೀಶ್ ಅವರೇ, ತುಂಬ ಸಂತೋಷ ಆಯಿತು ನಮಗೆ. ಈ ಥರ ನೀವು ಹೊಗೆ ಸೊಪ್ಪು ಕಡಿಮೆ ಮಾಡಿಕೊಂಡು ಬೇರೆ ಬೇರೆ ಬೆಳೆಗಳನ್ನ ಬೆಳೆದು ಯಶಸ್ವಿ ಆಗಿರುವಂಥ ತುಂಬ ಸಂತೋಷ ಆಯಿತು ನಮಗೆ. ನಿಮ್ಮ ಸಂಪರ್ಕ ಸಂಖ್ಯೆ ಏನಾದ್ರು ಸಿಗ್ಬೋದಾ? ಆಸಕ್ತಿ ಇರೋವಂಥವ್ರು ಬಂದು ವಿಸಿಟ್ ಮಾಡ್ಬೋದು, ಅಥವಾ ನೀವು ಹಣ್ಣು ಹೆಚ್ಚಿಗೆ ಆಯಿತು ಅಂದರೆ ಅವ್ರು ಕೊಡ್ಬೋದು, ಆ ಥರ ಏನಾದ್ರು ಮಾಡ್ಬೋದಾ? ನಂಬರ್ ಕೊಡ್ಬೋದಾ ನಿಮ್ಮದು?
ಮಾಡ್ಬೋದು ಸರ್. ನಮ್ಮ ನಂಬರ್ ಬಂದ್ಬಿಟ್ಟು 9731023839.
ಆಗಲಿ
ನಮಗೆ ಇಲ್ಲಿ ನಮ್ಮ ಜಮೀನಿಗೆ ಬಂದು ನಮ್ಮ ಸಂದೀಪ್ ಸರ್ ಅವರು ನಮ್ಮ ವಿಡಿಯೋ ಮಾಡಿದ್ದಕ್ಕೆ ಧನ್ಯವಾದಗಳು ಸರ್. Thank you.
ಆಗಲಿ ಆಗಲಿ, ಧನ್ಯವಾದ.
ಮುಂದಿನ ದಿನಗಳಲ್ಲಿ ಸರ್ ನಾವು ಅವಕಾಡೋ ಹಾಕ್ಬೇಕು ಅಂತಿದ್ದೀವಿ.
ಹಾಂ ಹಾಂ.
ಮತ್ತು ನಮ್ಮ ಡಾಕ್ಟರ್ ಕರುಣಾಕರನ್ ಸರ್ ಅಂದ್ರೆ ನಮ್ಮ ಗುರುಗಳಾದಂಥ ಇಲ್ಲಿವರೆಗೂ ಮಾರ್ಗದರ್ಶನ ಮಾಡ್ಕೊ ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ನೆಕ್ಸ್ಟ್ ಅವರು ಸರ್ ಇಲ್ಲಿಗೆ ಬಂದು ವಿಸಿಟ್ ಮಾಡಿ, ನೀವು ಈ ಕಡೆ ಸೈಡಲ್ಲಿ ಲಾಂಗನ್ ಹಾಕಿದ್ರೆ ಮತ್ತು ರಾಂಬೂಟನ್ ಮತ್ತು ಲಾಂಗನ್ ಹಾಕಿದ್ರೆ ಒಳ್ಳೆ ಫ್ರೂಟ್ ಬರ್ತದೆ ಸರ್ ಅಂತಂದರು. ನಿನ್ನೆ IHR ಹಿರೇಹಳ್ಳಿಲಿ ಮೀಟಿಂಗ್ ಇತ್ತು ಸರ್, ಅಲ್ಲಿ ಜಾಕ್ ಫ್ರೂಟ್ ಮತ್ತು ಡ್ರ್ಯಾಗನ್ ಫ್ರೂಟದ ಬಗ್ಗೆ ಮೇಳ ಇತ್ತು, ಅಲ್ಲಿಗೆ ಹೋಗಿದ್ದು ಸರ್. ತುಂಬ ಧನ್ಯವಾದಗಳು ಡಾಕ್ಟರ್ ಕರುಣಾಕರನ್ ಸರ್ಗೆ, ನಮ್ಗೆ ತುಂಬ ಹೃದಯದ ಧನ್ಯವಾದಗಳು ಸರ್.